ಕಾಣ್ತಾ ಅದು? ನೀವು ವಿಡಿಯೋ ಮಾಡ್ತೀಯ?
ಇಲ್ಲ, ಅಲ್ಲೇ ಐತೆ ನೋಡಿ.
ಹ್ಮ್ ಹೋಯ್ತು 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 ಹೋಯ್ತು.
ಅಂತಿಬಲ್ಲ ಹಾಕೊಂಡ ಇದ್ದ.
ಹ್ಮ್
ಸುಮ್ಮನೆ ಜನ ಇರ್ಬೇಡಿ. ತಂತಿ ಹೇಳಕ್ಕಾಗ್ತದ ಡ್ಯಾಮೇಜ್
ಸರ್ ಎಳಿಬೇಕಾ?
ಬೇಡ.
ಎಷ್ಟು ಚೆನ್ನಾಗಿ ಕಾಲಿದೆ.
ತಂತಿ ತಂತಿ.
ಓ, ಒಳ್ಳೆ ಸೈಡಿಂದ ಬಂದಿದೆ. ಅಕ್ಲೆ ಕೊರ್ಲಿ ಮೊಬೈಲ್ ಫ್ಯಾಷನ್. ಹಾ, ನೀವು ಇಸ್ಕೊಳ್ ಮೊಬೈಲ್. ಅವ್ರಿಗೆ ಕೊಡ್ರಿ, ಇಸ್ಕೊಳ್ರಿ, ಇಸ್ಕೊಳ್ಳೋಣ. ಬರತ್ತೆ ಬರ್ಲಿ ಬರ್ರಿ ಮಲಿಕಣ್ಣ.
ಬಾರೋ ಹೋಗೋ ಶಿಷ್ಯ.
ಹಾ, ಮಾಡ್ಬಾರ್ದು ಅಲ್ಲಿ ನೀವೇ ಹಿಡೀರಿಂದ ಇರ್ತೀರ ಮಾಲೀಕರ ನೀವು. ಆ, ಒಂದ್ ನಿಮಿಷ ಮಾತಾಡ್ಬಿಡಿ. ಸ್ನೇಕ್ ಕಿರಣ್ ಶಿವಮೊಗ್ಗ ಇವತ್ತು ನಮ್ಮ ಕುದುರೆಕೋಟೆಯಲ್ಲಿ.
ಸರ್, ಒಂದು ಒಂದು ನಿಮಿಷ ಸ್ಟಾಪ್ ಮಾಡಿ ಮಾಡ್ತೀನಿ ತಡೀರಿ ನಿಮ್ಮದು.
ಆ, ಕೊಡಿ ಹುಡುಗನ್ ಕೊಡಿ, ಯಾರು ಪರಿಚಯ ಕೊಡಿ.
ತಡ್ರಿ, ಹಿಡ್ಕೊಳ್ರಿ. ನೀವು ವಿಡಿಯೋ ಮಾಡಿರಿ ಅದು. ನಿಮ್ಮ ನಿಮ್ಮ ಮೊಬೈಲೇ ಕೊಡ್ತೀನಿ ತಡೀರಿ.
ನಾ ಪರಿಚಯ ಕೊಡಿ ಯಾರು. ಅಣ್ಣ, ನಿಮ್ ಜೋಬು.
ಅಣ್ಣ, ಏನು ವಿಡಿಯೋ ಅದು? ಹ್ಞೂ.
ಹಲೋ, ಮೊಬೈಲ್ ಮತ್ತೆ ಯಾರು ತಗೊಂಡು ಹೌದಾ? ಆ, ನಮಸ್ಕಾರ. ಇವತ್ತು ಬೆಳಗಿನ ಜಾವ ಒಂದು ಹತ್ತು ಗಂಟೆ ಮೇಲಾಗಿದೆ ಈಗ. ಒಂದು ಎಂಟುವರೆಗೆ ಒಂದು ಫೋನ್ ಮಾಡಿದ್ರು ಕುರುಬೂರು ಪಾಳ್ಯಲ್ಲಿ. ಹೆಚ್ಚಾಗಿ ವಿಷರಹಿತ ಹಾವಿದು, ಹೆಬ್ಬ ಹಾವು, ಆ, ರಾಕ್ ಪೈಥಾನ್ ಅಂತ ಕರೀತಾರೆ. ಹೆಚ್ಚಾಗಿ ಪಶ್ಚಿಮ ಘಟ್ಟದಲ್ಲಿ ನೀರಿನ ವಾತಾವರಣದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಂತವೆ. ಈ ಮನೆ ಸುತ್ತಮುತ್ತಲು ಬಿಲ, ಗೊಟ್ರೆಗಳು, ಕಲ್ಲಿನ ರಾಶಿ, ಹುಲ್ಲಿನ ಬಣವೆಯಲ್ಲಿ ಯಾಕೆ ಬಂದ್ ಸೇರ್ತಂದ್ರೆ ಪರಿಸ್ಥಿತಿ ಅದಕ್ಕೂ ಆ ಜೀವನದಲ್ಲಿ ಬದುಕುವಂತ ಅವಕಾಶ ಬಹಳ ಆಸೆ ಇರುತ್ತೆ. ನಮ್ಮ ಕುರುಬೂರು ಪಾಳ್ಯ ಹಿಂಭಾಗದಲ್ಲಿ ಹೊಳೆ ಇದೆ ನಮ್ಮ ಶಿವಮೊಗ್ಗದಲ್ಲಿ. ಹೆಚ್ಚಾಗಿ ನೀರು ತುಂಬಾ ಆಗಿದೆ.
ಚೂರು ಸರ್ಕಮ್ಮ ಅಲ್ಲಿ
ಎಲ್ಲೋ ಒಂದು ಹಳ್ಳದಲ್ಲೋ ಅಥವಾ ಕಲ್ಲಿನ ಕೊಟ್ರೆಲ್ಲೋ ಅಥವಾ ಮನೆಗಳಲ್ಲಿ ವಾಸ ಮಾಡುವಂತ ಅವಕಾಶ ಇದ್ರಲ್ಲಿ ಇರುತ್ತೆ.
ನಾವು ಚೂರು ಸಕ್ರಮ ಅಲ್ಲಿ ತೋರಿಸಲ್ಲ
ಹೆಚ್ಚಾಗಿ ಈ ಊರಿನ ಜನ ಎಲ್ಲ ಸಹಕಾರದಿಂದ ಇವತ್ತು ಹಿಡಿಯಂತ ಅವಕಾಶ ಮಾಡ್ಕೊಂಡಿದ್ದಾರೆ.
ನೋಡಲ್ಲ ಹೆಂಗೈತೆ. ಹೋಗ್ತಾ ಇಲ್ಲಿ ಕಾಡಲ್ಲಿ ಹೊಳೆ ಹತ್ರ.
ಆ ಒಂದು ಎಂಟಡಿ ಇರ್ಬೋದು, ಏಳುವರೆ ಎಂಟಡಿ ಉದ್ದ ಇರ್ಬೋದು. ಒಂದು ಟೇಪ್ ಇದ್ದಿರ್ತೀರಿ ನೋಡೋಣ. ಅರಣ್ಯ ಇಲಾಖೆಗೆ ಒಂದು ಮಾಹಿತಿ ಕೊಟ್ಟು ಕಾಡಿಗೆ ಬಿಡುವಂತ ಅವಕಾಶ ಮಾಡ್ಕೊಡೋಣ. Thank you. ಹೇಳಿ.
ಮುಟ್ಬೇಡ.
ಹೌದು,
ಅಣ್ಣ ತೋರ್ಸೋಣ ತೋರ್ಸೋಣ ಇಲ್ಲಿ ಅವ್ರ ಪಾಪ ಜನ ನೋಡಕ್ ನಿಂತಾರಲ್ಲಿ ಲೇಡೀಸು.
ಅದು ಟೈಮ್ ಆದದ್ದು, ಟೈಮ್ ಹಚ್ಚಿ.
ಒಂದ್ ನಿಮಿಷ ಹಂಗೆ ಇರ್ಲಿ.
ಹಾಂ.
ಯಾಕಂದ್ರೆ ಹಾವು ಕಂಡಾಗ ಹೆಬ್ಬಾವು ಮನುಷ್ಯರು ನುಂಗುತ್ತೆ ಅಂತ ಮೂಢನಂಬಿಕೆ ಇದೆ. ಅದು ದೇಹದ ಗಾತ್ರದ ಬೆಳವಣಿಗೆ ತಕ್ಕಂಗೆ ಆಹಾರ ಹುಡ್ಕತ್ತೆ. ಆ ಕಾಡಲ್ಲಿದ್ದಾಗ ನವಿಲು ತಿನ್ಬೋದು ಅಥವಾ ಮೊಲಗಳು ತಿನ್ಬೋದು, ಸಣ್ಣ ಪುಟ್ಟ ಸಂಬಂಧಪಟ್ಟಂತೆ ಪ್ರಾಣಿಗಳನ್ನ ತಿಂದು ಜೀವನ ರಕ್ಷಣೆ ಮಾಡುತ್ತೆ. ಇಲ್ಲಿ ಬಂದಿದೆ ಏನೋ ಒಂದು ಒಳ್ಳೆ ರೀತಿಯಲ್ಲಿ ನಮ್ಮ ಆ ಕುರುಬರ ಪಾಳ್ಯದ ನನ್ನ ಅಭಿಮಾನಿಗಳಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಅಣ್ಣ ತಮ್ಮಂದ್ರಾಗಿರ್ಬೋದು, ಒಳ್ಳೆ ರೀತಿಯಲ್ಲಿ ಅದನ್ನ ಹಿಡಿಯಂತ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ಸಂತೋಷ. ದೇವ್ರವ್ರಿಗೆ ಯಾವಾಗ್ಲೂ ಅನುಗ್ರಹ ಚೆನ್ನಾಗಿಟ್ಟಿರ್ಲಿ, ದೇವ್ರು ಚೆನ್ನಾಗಿಟ್ಟಿರ್ಲಿ. ಯಾಕಂದ್ರೆ ಕೆಲಸ ಆಗೋದ್ ಮುಖ್ಯ ಅಲ್ಲ, ಜೀವ ಉಳಿಯೋದ್ ಮುಖ್ಯ.
ತೋರಿಸ್ತಾರೆ ತೋರಿಸ್ತಾರೆ.
ಹಾಗಾಗಿ ಆಮೇಲೆ ಹೆಚ್ಚಾಗಿ ಒಳ್ಳೆ ರೀತಿಯಲ್ಲಿ ಎಲ್ಲ ಸಹಕಾರ ಮಾಡಿದಾರ ಕುಟುಂಬ ಮತ್ತೆ ನಾಗರಿಕರೆಲ್ಲ ದೇವ್ರ ಒಳ್ಳೇದ್ ಮುಖ್ಯ.
ಹ್ಞೂ
ಹಾವನ್ನ ಹಿಡಿಯೋದ್ ಬೇಡ, ಹಿಂಸೆ ಮಾಡೋದ್ ಬೇಡ. ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ನಮ್ ಕೆಲಸ ಏನಿದೆ ಅಷ್ಟೇ ಮಾಡ್ಬೇಕು, ಹೌದಾ? ಹಿಂಸೆ ಮಾಡೋದು ಅನ್ಸುತ್ತೆ ಕೆಲವರಿಗೆ, ಯಾಕೆ ಇಷ್ಟು ಲೇಟ್ ಮಾಡ್ತಾರೆ? ಕೆಲಸ ಎಷ್ಟು ನೀಟ್ ಆಗತ್ತೆ ಅಷ್ಟು ಒಳ್ಳೇದು. Thank you, ಒಳ್ಳೇದಾಗತ್ತೆ.
ನಿಧಾನ ಆದಷ್ಟು ಅದು ಅದು ಪಾಪ ಇದಾಗತ್ತೆ.
ಹ್ಮ್.